ನಮಸ್ಕಾರ ಮಿತ್ರರೇ, ಇವತ್ತು ಬಾಗಲಕೋಟೆಯಲ್ಲಿ ಜಿಲ್ಲಾಡಳಿತ ಭವನದಲ್ಲಿ ನಾವಿದ್ದೇವೆ. ಒಂದು ಪುಟ್ಟ ಕತೆ. ಮೂರು ಜನ ಮಹಿಳೆಯರು ಒಂದು ಬಾವಿ ಹತ್ತಿರ ನೀರು ತರಲಿಕ್ಕೆ ನಿಂತಿರುತ್ತಾರೆ. ಓರ್ವಳು ಮಹಿಳೆ ಹೇಳುತ್ತಾಳೆ, ಅಲ್ಲಿ ಮಗ ನನ್ನ ಹೋಗುತ್ತಿದ್ದಾನಲ್ಲ, ಇಂಗ್ಲೀಷ್ ಮೀಡಿಯಮಲ್ಲಿ ಓದುತ್ತಿದ್ದಾನೆ ಅಂಥೇಳಿ. ಆ ಮಗು ಹೊರಟು ಹೋಗುತ್ತೆ. ಇನ್ನೋರ್ವ ಮಹಿಳೆ ಹೇಳುತ್ತಾಳೆ, ಅದೇ ದಾರಿಯಲ್ಲಿ ಮತ್ತೊಬ್ಬ ಹುಡುಗ ಬರುತ್ತಿರುತ್ತಾನೆ, ನನ್ನ ಮಗ ಸಿ ಬಿ ಎಸ್ ಸಿಯಲ್ಲಿ ಓದ್ತಾ ಇದ್ದಾನೆ. ಇನ್ನೋರ್ವ ಮಹಿಳೆ ಹತ್ತಿರ ಇನ್ನೊಬ್ಬ ಮಗು ಬರುತ್ತಾನೆ. ಆಗ ಆ ಕೊಡವನ್ನು ತೆಗೆದುಕೊಂಡು ಹೊತ್ತುಕೊಂಡು ತಾಯಿಯನ್ನು ಕೈ ಹಿಡಿದು ಕರೆದುಕೊಂಡು ಹೋಗುತ್ತಾನೆ. ಆ ಇಬ್ಬರು ಮಹಿಳೆಯರಿಗೆ ತಿರುಗಿ, ನನ್ನ ಮಗ ಕನ್ನಡ ಮೀಡಿಯಂ ಶಾಲೆಯಲ್ಲಿ ಓದುತ್ತಾನೆ ಎಂದು. ನೋಡಿದ್ರಲ್ಲ ಮಿತ್ರರೇ, ನಾವು ಎಷ್ಟು ಹಣ ಖರ್ಚು ಮಾಡಿ ಕಲಿಸುತ್ತೇವೆ ಮುಖ್ಯವಲ್ಲ, ಒಂದು ಮಕ್ಕಳಲ್ಲಿ ಸಂಸ್ಕಾರ ಏನಿರುತ್ತದೆ, ನಾವೇನು ಕಲಿಸುತ್ತೇವೆ ಎಂಬುದೇ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತೆ ಭೇಟಿಯಾಗೋಣ, ಸರ್ವರಿಗೂ ನಮಸ್ಕಾರ.